ಏನ್ ಬರ್ತಾ ಇದ್ದೀನಿ? ಮನೆಗೆ ಹೋಗಲ್ವಾ? ಟೈಮ್ ಆಯ್ತು, ಮನೆಗೆ ಹೋಗಲ್ವಾ? ಹಾ, ಯಾರು ಮನೆಗೆ ಹೋಗಲ್ವಾ? ಟೈಮ್ ಆಯ್ತಲ್ಲ. LKGನಾ UKGನಾ? UKGನಾ LKGನಾ? UKG. 12 ಗಂಟೆ ಆಯ್ತು, ಇನ್ನೂ ಇಲ್ಲೇ ಕೂತಿದ್ದೀರಾ? ರಜೆ ಬೇಡವಾ? ಎಲ್ಲ ರೆಡಿ ಆಗಿದ್ದಾರೆ, ಏನೋ ಹೋಗ್ತಾ ಇದ್ದಾರೆ. ಇದು UKG class. ನಮಸ್ತೆ ನಮಸ್ತೆ ಮ್ಯಾಮ್, ಒಳಗಡೆ ಬರಲಾ? ನಮಸ್ತೆ ಮ್ಯಾಮ್, ಎಷ್ಟನೇ ಕ್ಲಾಸ್ ಇದು? ಫಸ್ಟ್ ಸ್ಟ್ಯಾಂಡರ್ಡಾ? ಹಾಯ್, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ? ಓಕೆ. ಇಂಗ್ಲೀಷ್ ಮೀಡಿಯಮ್ ಎಲ್ಲ ಐತೆ? ಇಂಗ್ಲೀಷ್ ಮೀಡಿಯಂ 33 ಇದೆಯಾ? ನೋಡಿ, ಎಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು, 33 ಸ್ಟ್ರೆಂತ್ ಇದೆ ಗೌರ್ಮೆಂಟ್ ಸ್ಕೂಲಲ್ಲಿ, ತಗ್ಗಳ್ಳಿ ಸರ್ಕಾರಿ ಶಾಲೆಯಲ್ಲಿ. ಟೈಮ್ ಆಯ್ತು, ಯಾರು ಮನೆಗೆ ಹೋಗಲ್ವಾ? ಎಲ್ಲ ರೆಡಿ ಆಗಿದ್ದೀರಾ ಬ್ಯಾಗ್ನ ತಗೊಂಡು? Okay ma'am, okay, thank you ma'am, bye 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 bye. Sir ನಮಸ್ತೆ, ಬರಲಾ? ಇವರು ನನ್ನ favourite teacher maths Jagan sir ಅಂದ್ಬಿಟ್ಟು. ನಮಸ್ತೆ ಸರ್. ಎಲ್ಲ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ? ನಮಸ್ತೆ ನಮಸ್ತೆ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಎಲ್ಲ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ? ಫಿಫ್ತಾ ಸಿಕ್ಸ್ತಾ? ಸಿಕ್ಸ್ತಾ? ಕನ್ನಡ ಮೀಡಿಯಮಾ ಇಂಗ್ಲೀಷ್ ಮೀಡಿಯಮಾ? ಕನ್ನಡ ಮೀಡಿಯಂ ಸೆಕ್ಷನ್ ಇದು. ಇಂಗ್ಲೀಷ್ ಮೀಡಿಯಂ ಸೆಕ್ಷನ್ ಯಾವ ಕಡೆ ಇದೆ? ಪಕ್ಕನಾ? ಬರ್ಲಾ? Bye sir, bye. ನಮ್ಮ ಒಳಗಡೆ ಬರಲಾ? ಎಲ್ಲ ಎಷ್ಟನೇ ಕ್ಲಾಸ್ ನೀವು? ಹಿಂಗೆ ಹೇಳೋರ್ ಕೇಳಿಸಲ್ಲ. ಫಿಫ್ತಾ? ಫಿಫ್ತ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಮಾ? ಎಷ್ಟು ಜನ ಇದ್ದೀರಾ? ಏನು ಸಬ್ಜೆಕ್ಟ್ ಓದ್ತಾ ಇದ್ದೀರಾ? ಇಂಗ್ಲೀಷೇ ಓದ್ತಾ ಇದ್ದೀರಾ? ಯಾವ್ದಿದು, ಯಾವ ಚಾಪ್ಟ್ರು?
Sir English.
ಯಾವ ಚಾಪ್ಟ್ರಪ್ಪ?
Sir grammar. Sir grammar.
Grammar. ಯಾರು ಓದ್ತೀರಾ? ನೀವೇ ಎದ್ದು ನಿಂತ್ಕೊಂಡು ಹೇಳ್ಬೇಕು. ಯಾರು ಓದ್ತೀರಾ? ಒಂದು ಪೇಜು ಯಾರು ಓದ್ತೀರಾ? ಪಾಪ ಮುಂದೆ ಓದ್ತೀರಾ? ಗೌರವ್ ಬನ್ನಿ.
ಇಲ್ಲೇ ಬನ್ನಿ, ಇಲ್ಲಿ ಆಪೋಸಿಟ್ ನಿಂತ್ಕೊಳ್ಳಿ.
Parts of speech. There are 8 parts of speech. They are noun, pronoun, verb, adverb, adjective, conjunction, preposition, interjection. Noun is a naming word of person, things, place, animals and birds. Example: city, doctor, teachers and tiger and birds.
Okay okay. ಬೇರೆ ಇನ್ಯಾರು ಓದ್ತೀರಾ? ಇದು ಚಾಪ್ಟರ್ ಓದ್ತೀರಾ ಯಾವ್ದಾರ ಟೆಕ್ಸ್ಟ್ ಬುಕ್ಕಲ್ಲಿ? ಯಾವ್ದಾರ ಚಾಪ್ಟ್ರು? ಎಷ್ಟು ಜನ ಇದ್ದೀರಾ ಟೋಟಲ್ ಸ್ಟ್ರೆಂತು? 31. ಎಲ್ಲ ನವೋದಯ ಎಕ್ಸಾಮ್ ಕಟ್ಟಿದ್ದೀರಾ? ಈಗ ಸೈನಿಕ್ ಸ್ಕೂಲ್ ಬಂದಿದೆ, ಸೈನಿಕ್ ಸ್ಕೂಲ್ ಎಕ್ಸಾಮ್ ಕಟ್ಟಬೇಕು. ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ನವೋದಯ ಎಕ್ಸಾಮ್ ಕಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಸೈನಿಕ್ ಸ್ಕೂಲ್ ಎಕ್ಸಾಮ್ ಕಟ್ಟಿ, ಆಯ್ತಾ? ಅರ್ಥ ಆಗ್ತಾ ಇದೆಯಾ? ಮಿಸ್ ಮಾಡದಂತೆ ಎಕ್ಸಾಮ್ ಕಟ್ಟಿ. ಯಾವ್ದಿದು?
Class
Marigold text book, class 5 ಇದು, ಕ್ಲಾಸ್ 5 ಪಾರ್ಟ್ 2. ಎಲ್ಲ ಮುಂದೆ ಹೋಗಪ್ಪ. ನೋಡಿ, ನಾನು ಏನಕ್ಕೆ CBSE English education ಕೊಡಬೇಕು ಅಂತ ಹೇಳ್ತೀನಿ. ನೋಡಿ, ಎಲ್ಲ ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್. ಪುಸ್ತಕ ಇಟ್ಕೊಂಡ್ರೆ ನಮ್ಗೆ ಖುಷಿ ಆಗುತ್ತೆ, ಓದ್ಬೇಕು ಅಂತ ಮಕ್ಳಿಗೆ ಅನ್ಸುತ್ತೆ. ಆ ರೀತಿ ಇದೆ CBSE syllabus. ಅದಕ್ಕೋಸ್ಕರ ಮಕ್ಳಿಗೆ CBSE ಶಿಕ್ಷಣ ಕೊಡಬೇಕು ಅಂತ ಹೇಳ್ತಾ ಇರೋದು. ಓದಪ್ಪ.
Unit 6, Class Discussion. In the class discussion, Jane, you hardly said a word. We all hurried our options, but from you we barely heard. You sat and stared in silence, surrounded by the chatter. Now tell me, Jane, and please be plain, is there anything the matter?
Very good, very good. ಇಲ್ಲಿ ನೋಡಿ, ಹೇಳೋ ಕೊಡಪ್ಪ. ಇಲ್ಲಿ ನೋಡಿ, ನಾನೆಲ್ಲ ಏನಕ್ಕೆ CBSE English medium text book ಓದಿಸ್ಬೇಕು, ಸರ್ಕಾರಿ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ಕೊಡಬೇಕು ಅಂದ್ರೆ ಟೆಕ್ಸ್ಟ್ ಬುಕ್ ಈ ತರ ಇರುತ್ತೆ, ಟೆಕ್ಸ್ಟ್ ಬುಕ್ ಈ ಕ್ವಾಲಿಟಿ ಇರುತ್ತೆ. ಪುಸ್ತಕ ನೋಡಿದ್ರೆ ಇಂಟ್ರೆಸ್ಟ್ ಬರುತ್ತೆ ಮಕ್ಳಿಗೆ, ಓದ್ಬೇಕು ಅಂತ ಅನ್ಸುತ್ತೆ. ಅದೇ ಸ್ಟೇಟ್ ಸಿಲೆಬಸ್ ಅಲ್ಲಿ ಈ ರೀತಿ ಇಲ್ಲ, ಒಂಥರ ಹಳೆ ಗುಜರಿ ನ್ಯೂಸ್ ಪೇಪರ್ ಇದ್ದಂಗೆ ಇರುತ್ತೆ ಹಳೇದು. ಬರ್ಲಾ? ಎಲ್ಲರಿಗೂ ಅರ್ಥ ಆಯ್ತಾ? ಎಲ್ಲ ನವೋದಯ ಎಕ್ಸಾಮ್ ಡೇಟ್ ಮುಗ್ದೋಗಿದೆ. ಈಗ ಸೈನಿಕ್ ಸ್ಕೂಲ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಪ್ರತಿಯೊಬ್ರು ಬರಿಬೇಕು, ಆಯ್ತಾ? ಕೋಚಿಂಗ್ ಎಲ್ಲ ಯೂಟ್ಯೂಬ್ ಅಲ್ಲಿ ಮಾಡಿದ್ದೀನಿ, ಯೂಟ್ಯೂಬ್ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಏನಾರ ಡೌಟ್ ಇದ್ರೆ ಇಲ್ಲಿ ಕೇಳಿ. ಗೌರವ್ ಇದ್ದಾರೆ, ಯುವ ಇದ್ದಾರೆ, ಎಲ್ಲ ಕೇಳಿ. ಕ್ಲಾಸ್ ಮುಗ್ದಾದ್ಮೇಲೆ ಮೀಟ್ ಮಾಡಿ ನೀವು, ಆಯ್ತಾ? ಇಬ್ರು ಮೀಟ್ ಮಾಡಿ. ಇಲ್ಲೇ ಇನ್ನೊಬ್ಬ ಇಲ್ಲಿ ಯಶವಂತ, ಕ್ಲಾಸ್ ಮುಗ್ದ್ಮೇಲೆ ಮೀಟ್ ಮಾಡು. ಏನೋ ಎಂಜಾಯ್ ಮಾಡ್ತಾ ಇದ್ದೀರಲ್ಲ? ಎಷ್ಟನೇ ಕ್ಲಾಸು? 7th. Kannada ಮೀಡಿಯಮಾ ಇಂಗ್ಲೀಷ್ ಮೀಡಿಯಮಾ? ಕನ್ನಡ. ಯಾವ ಸಬ್ಜೆಕ್ಟ್ ಓದ್ತಾ ಇದ್ದೀರಾ? ಯಾವುದು? ಕನ್ನಡ ಮೀಡಿಯಂ ಸೋಷಿಯಲ್ ಅಂತ ಇದ್ದೀರಾ? ಸಮಾಜ. ಯಾರು ಓದ್ತೀರಾ? ಬನ್ನಿ ಮುಂದೆ. ಆ ಥರ ಬರ್ಬೇಕು ಧೈರ್ಯವಾಗಿ. First early bird catches the prey ಅಂತ ಹೇಳಲ್ವಾ, ಹಂಗೆ. ಹೌದಪ್ಪ, ಆಯ್ತು, ಮುಂದೆ ಬನ್ನಿ.
ಆ ಕಡೆ ತಿರ್ಕೊಳ್ಳಿ, ಟರ್ನ್ ಅರೌಂಡ್, ಇನ್ನು ಮುಂದೆ ಹೋಗಿ. ಓದಿ.
ಸರ್ವೋಚ್ಚ ನ್ಯಾಯಾಲಯ. ನಮ್ಮ ಸಂವಿಧಾನವು ದೇಶದ ಏಕತೆಯನ್ನು ಕಾಪಾಡುವ ದೃಷ್ಟಿಯಿಂದ ಇಡೀ ದೇಶಕ್ಕೆ ಅನ್ವಯವಾಗುವ ನ್ಯಾಯಾಂಗ ಪದ್ಧತಿಯನ್ನು ಅಳವಡಿಸಿದೆ. ದೇಶದ ಅತ್ಯುನ್ನತ ನ್ಯಾಯಾಲಯವೇ ಸರ್ವೋಚ್ಚ ನ್ಯಾಯಾಲಯ. ಇದರಲ್ಲಿ ಮುಖ್ಯ ನ್ಯಾಯಾಧೀಶರನ್ನು ಒಳಗೊಂಡು 34 ನ್ಯಾಯಾಧೀಶರು ಇರುವರು. ಇವರನ್ನು ರಾಷ್ಟ್ರಪತಿ ನೇಮಕ ಮಾಡುತ್ತಾರೆ. ಸರ್ವೋಚ್ಚ ನ್ಯಾಯಾಲಯವು ನವದೆಹಲಿಯಲ್ಲಿದೆ.
Okay okay okay, thank you, thank you. ಎಲ್ಲ ಸಂವಿಧಾನ ನೀಟಾಗಿ ಕಲ್ತ್ಕೋಬೇಕು. ಸಂವಿಧಾನ ನೀಟಾಗಿ ಕಲ್ತಿದ್ರೆ ನೀವು ದೇಶದಲ್ಲಿ ಎಲ್ಲಿ ಬೇಕಾದ್ರೂ ತಲೆ ಎತ್ಕೊಂಡು ತಿರ್ಗಾಡ್ಬೋದು, ಆಯ್ತಾ? ಯಾರು ನಿಮ್ಮನ್ನ ಟಚ್ ಮಾಡಕ್ ಬರಲ್ಲ ಸಂವಿಧಾನ ಗೊತ್ತಿದ್ರೆ, ಆಯ್ತಾ? ಯಾರಿಗೂ ಎದುರೋ ಅವಶ್ಯಕತೆನೂ ಇಲ್ಲ. ನೀವೆಲ್ಲ ನೋಡ್ತೀರಾ, ಪೊಲೀಸ್ ಅಂದ್ರೆ ಓಡ್ಬಿಡ್ತೀರಲ್ಲ. ನಿಮ್ಗೆ ಏನಾದ್ರು ಸಂವಿಧಾನ ಏನಾರು ಗೊತ್ತಿದ್ರೆ ಯಾರು ಎದುರ್ಕೊಳ್ತಿಲ್ಲ. ಪೊಲೀಸು, ಟ್ರಾಫಿಕ್ ಪೊಲೀಸ್ ಆಗ್ಲಿ, ಇನ್ಯಾರೋ ಪೊಲೀಸ್ ಆಗ್ಲಿ, ಹೆಡ್ ಮಾಸ್ಟರ್ ಆಗಿರ್ಲಿ, ನಾನೇ ಆಗಿರ್ಲಿ, ರೋಡ್ ಸೈಡಲ್ಲಿ ಯಾರೋ ನಿಂತಿದ್ರೆ ಯಾರಿಗೂ ಎದುರೋ ಅವಶ್ಯಕತೆನೇ ಇಲ್ಲ. ಸಂವಿಧಾನ ನೀಟಾಗಿ ತಿಳ್ಕೊಂಡಿರ್ಬೇಕು, ನೀಟಾಗಿ ಪಾಲಿಸ್ಬೇಕು, ಆಯ್ತಾ? ನೀಟಾಗಿ ನೀವು ಪಾಲಿಸ್ಬೇಕು, ಅರ್ಥ ಆಯ್ತಾ? ಆ ರೀತಿ ಸಂವಿಧಾನನ ನೀಟಾಗಿ ತಿಳ್ಕೊಳ್ಳಿ. ಬರ್ಲಾ? Bye ma'am, thank you ma'am. Ma'am ಒಳಗಡೆ ಬರ್ಲಾ?